ಬಾಂಗ್ಲಾ ದಂಗೆ ಹಿಂದೆ ಅಮೆರಿಕದ ಕೈವಾಡವಿದೆ. ಅಮೆರಿಕಕ್ಕೆ ಬೇಕಾದ್ದನ್ನ ಕೊಡಲು ಒಪ್ಪದೇ ಇದ್ದಿದ್ದೇ Sheikh Hasina ಪದಚ್ಯುತಿ ಹಾಗೂ ಪಲಾಯನಕ್ಕೆ ಕಾರಣವಾಯಿತೆ. ಅಂತಹದೊಂದು ಗಂಭೀರ ಆರೋಪ ಈಗ ಕೇಳಿಬಂದಿದೆ. ಈ ಆರೋಪವನ್ನ ದೇಶಭ್ರಷ್ಟ ಮಾಜಿ ಪ್ರಧಾನಿ Sheikh Hasina ಅವರೇ ಮಾಡಿದ್ದಾರೆ ಎಂದು ವರದಿಯಾಗಿದೆ. ಆದರೆ ಈ ಗಂಭೀರ ಆರೋಪದ ಬಗ್ಗೆ ಹಸೀನಾ ಪುತ್ರ ಹೇಳಿದ್ದೇನು? Bangladesh ದಲ್ಲಿ ವಿದ್ಯಾರ್ಥಿ ಪ್ರತಿಭಟನೆಗಳು ತೀವ್ರ ಹಿಂಸಾಚಾರಕ್ಕೆ ತಿರುಗಿದ ನಂತರ Sheikh Hasina ರಾಜೀನಾಮೆ ನೀಡಿ ದೇಶ ಬಿಟ್ಟು ಭಾರತಕ್ಕೆ ಪಲಾಯನ ಮಾಡಿದ್ದಾರೆ. ಆಗಲೇ ಈ ದಂಗೆಯ ಹಿಂದೆ America ಕೈವಾಡವಿದೆ ಎಂದು ಹಲವರು ಆರೋಪಿಸಿದ್ದರು. ಸಣ್ಣ ದೇಶಗಳ ಸರ್ಕಾರಗಳನ್ನ ಉರುಳಿಸುವ ಸೂಪರ್ ಪವರ್ ತಾನು ಎಂಬುದನ್ನ America ಮತ್ತೊಮ್ಮೆ ಸಾಬೀತುಪಡಿಸಿದೆ ಎಂದು ಹಲವರು ಆರೋಪಿಸಿದ್ದರು. ಇದೀಗ Bangladesh ದ ಮಾಜಿ ಪ್ರಧಾನಿ Sheikh Hasina ಕೂಡ ಅದನ್ನೇ ಹೇಳಿದ್ದಾರೆ ಎನ್ನುತ್ತಿವೆ ವರದಿಗಳು. America ಹೇಳಿದಂತೆ ಕೇಳಿದ್ದರೆ ನಾನು ಅಧಿಕಾರದಲ್ಲಿ ಉಳಿಯುತ್ತಿದ್ದೆ ಎಂದು Sheikh Hasina ಆರೋಪಿಸಿದ್ದಾರೆ ಎಂದು ವರದಿಯಾಗಿದೆ. ತನ್ನ ಪದಚ್ಯುತಿಯಲ್ಲಿ ಅಮೆರಿಕದ ಕೈವಾಡವಿದೆ. ಬಂಗಾಳ ಕೊಲ್ಲಿಯಲ್ಲಿರುವ ಸೈಂಟ್ ಮಾರ್ಟಿನ್ ದ್ವೀಪದ ಸಾರ್ವಭೌಮತ್ವವನ್ನ ಅಮೆರಿಕಕ್ಕೆ ಒಪ್ಪಿಸಿದ್ದರೆ ತಾನು ಅಧಿಕಾರದಲ್ಲಿ ಮುಂದುವರಿಯುತ್ತಿದ್ದೆ ಎಂದು Bangladesh ದ ಪದಚ್ಯುತ ಪ್ರಧಾನಿ Sheikh Hasina ಬರೆದಿರುವ ಪತ್ರವೊಂದು ಅವರ ಪಕ್ಷದ ವಲಯದಲ್ಲಿ ವೈರಲ್ ಆಗುತ್ತಿದೆ ಎಂದು ಮಾಧ್ಯಮಗಳು ವರದಿ ಮಾಡಿದೆ. ವಿದ್ಯಾರ್ಥಿಗಳ ಪ್ರತಿಭಟನೆ ಹಿಂಸೆಗೆ ತಿರುಗಿದ ಮೇಲೆ ಪ್ರಧಾನಿ ಹುದ್ದೆ ಬಿಟ್ಟು ದೇಶದಿಂದ ಪಲಾಯನ ಮಾಡುವುದಕ್ಕೂ ಮೊದಲು ಟಿವಿ ವಾಹಿನಿಯ ಮೂಲಕ ದೇಶವನ್ನುದ್ದೇಶಿಸಿ ಮಾತನಾಡಲು ಹಸೀನಾ ಬಯಸಿದ್ದರು. ಅದಕ್ಕಾಗಿ ಸಿದ್ಧಪಡಿಸಿದ್ದ ಭಾಷಣದಲ್ಲಿ ಈ ಉಲ್ಲೇಖವಿದೆ ಎನ್ನಲಾಗಿದೆ. ಈ ಭಾಷಣ ಅಧಿಕೃತ ಎಂದು ಯಾವುದೇ ಪುರಾವೆ ಇಲ್ಲದಿದ್ದರೂ ಇದು ಮಾಧ್ಯಮಗಳಲ್ಲಿ ಹೆಚ್ಚಾಗಿ ವರದಿಯಾಗಿದೆ. ಆದರೆ ಪ್ರತಿಭಟನೆಗಳು ಹೆಚ್ಚಾದ ಕಾರಣ ಶೇಖ್ ಹಸೀನರಿಗೆ ಈ ಭಾಷಣ ಮಾಡಲು ಅವಕಾಶ ದೊರೆಯಲಿಲ್ಲ. ಪ್ರಾಣಾಪಾಯ ಇರೋದ್ರಿಂದ ಅವರು Bangladesh ದಿಂದ ಬೇಗನೆ ಓಡಿ ಭಾರತಕ್ಕೆ ಬರಬೇಕಾಯಿತು. ನಾನು ಸೈಂಟ್ ಮಾರ್ಟಿನ್ ದ್ವೀಪ ಮತ್ತು ಬೇ ಆಫ್ ಬೆಂಗಾಲ್ ಅನ್ನ ಅಮೆರಿಕಕ್ಕೆ ಒಪ್ಪಿಸಿದ್ದರೆ ಅಧಿಕಾರದಲ್ಲಿ ಉಳಿಯಬಹುದಿತ್ತು. ದಯವಿಟ್ಟು ಬೇರೆಯವರನ್ನ ನಿಮ್ಮನ್ನು ದುರ್ಬಳಕೆ ಮಾಡಲು ಅವಕಾಶ ಮಾಡಿಕೊಡಬೇಡಿ ಎಂದು ಹಸೀನಾ ತಮ್ಮ ಭಾಷಣದಲ್ಲಿ ವಿದ್ಯಾರ್ಥಿಗಳನ್ನುದ್ದೇಶಿಸಿ ಹೇಳಲಿಚ್ಛಿಸಿದ್ದರು ಎಂದು ಈಗ ವರದಿಯಾಗಿದೆ. ಏನಿದು ಸೈಂಟ್ ಮಾರ್ಟಿನ್ ದ್ವೀಪ? ಇದು ಎಲ್ಲಿದೆ? ಈ ಕುರಿತಾಗಿ Sheikh Hasina ಈ ಮುಂಚೆ ಏನು ಹೇಳಿದ್ರು? ಕೋಕೋನಟ್ ಐಲ್ಯಾಂಡ್ ಅಥವಾ ತೆಂಗಿನ ದ್ವೀಪವೆಂದು ಕರೆಯಲ್ಪಡುವ ಸೈಂಟ್ ಮಾರ್ಟಿನ್ ದ್ವೀಪ ಕೇವಲ 3 ಚದರ ಕಿಲೋಮೀಟರ್ ವ್ಯಾಪ್ತಿ ಹೊಂದಿದ್ದು ಬಂಗಾಳ ಕೊಲ್ಲಿಯ ಈಶಾನ್ಯ ಭಾಗದಲ್ಲಿದೆ. ಇದು ಬಾಂಗ್ಲಾದ ಕಾಕ್ಸ್ ಬಜಾರ್ ತಂಕಾಫ್ ಪರ್ಯಾಯ ದ್ವೀಪದ ದಕ್ಷಿಣಕ್ಕೆ ಸುಮಾರು 9 ಕಿಲೋಮೀಟರ್ ದೂರದಲ್ಲಿದೆ. ಹಸೀನಾ ಅವರ ಅಧಿಕಾರಾವಧಿಯಲ್ಲಿ Bangladesh ಮತ್ತು ಅಮೆರಿಕದ ನಡುವಿನ ದ್ವಿಪಕ್ಷೀಯ ಸಂಬಂಧ ಹದಗೆಟ್ಟಿತ್ತು. ಜನವರಿಯಲ್ಲಿ ನಡೆದಿದ್ದ ಸಾರ್ವತ್ರಿಕ ಚುನಾವಣೆಯಲ್ಲಿ ಹಸೀನಾ ಪಕ್ಷ ಬಹುಮತ ಪಡೆದಿತ್ತು. ಆದರೆ ಈ ಚುನಾವಣೆ ಮುಕ್ತ ಮತ್ತು ನ್ಯಾಯಸಮ್ಮತ ರೀತಿಯಲ್ಲಿ ನಡೆದಿಲ್ಲ ಎಂದು America ಮಾತ್ರವಲ್ಲದೆ ಹಲವು ದೇಶಗಳು ಮತ್ತು ಸಂಸ್ಥೆಗಳು ಪ್ರತಿಕ್ರಿಯಿಸಿದ್ದವು. ಸೈಂಟ್ ಮಾರ್ಟಿನ್ ದ್ವೀಪದ ಕುರಿತಾಗಿ ಈ ಮುಂಚೆಯೂ Sheikh Hasina ಮಾತಾಡಿದ್ದಿದೆ. Bangladesh ಮತ್ತು ಮ್ಯಾನ್ಮಾರ್ನ ಕೆಲವು ಪ್ರದೇಶಗಳನ್ನು ಸೇರಿಸಿ ಹೊಸ ಕ್ರಿಶ್ಚಿಯನ್ ದೇಶವನ್ನ ರಚಿಸಲು ಓರ್ವ ಬಿಳಿಯ ವ್ಯಕ್ತಿ ಯೋಜನೆ ರೂಪಿಸಿದ್ದಾನೆ. ನಿರ್ದಿಷ್ಟ ದೇಶವೊಂದು Bangladesh ದಲ್ಲಿ ವಾಯುನೆಲೆ ಸ್ಥಾಪಿಸಲು ಅವಕಾಶ ನೀಡಿದ್ರೆ ಅಧಿಕಾರದಲ್ಲಿ ಮುಂದುವರಿಯುತ್ತೀರಿ ಎಂದು ತನಗೆ ಸಂದೇಶ ರವಾನೆಯಾಗಿದೆ ಎಂದು ಕಳೆದ ಮೇ ತಿಂಗಳಲ್ಲಿ ಹಸೀನಾ ಹೇಳಿಕೆ ನೀಡಿದ್ದರು. ಹಸೀನಾ ಅವರ ಪ್ರತಿಸ್ಪರ್ಧಿ ಮತ್ತು ಮಾಜಿ ಪ್ರಧಾನಿ ಖಾಲಿದಾ ಜಿಯಾ ಅವರು Bangladesh ದಲ್ಲಿ ಅಧಿಕಾರ ಮರುಪಡೆದರೆ ವಿವಾದಿತ ದ್ವೀಪವನ್ನ ಅಮೆರಿಕಾಗೆ ಒಪ್ಪಿಸಲು ತಯಾರಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿದ್ದವು. America ಸರ್ಕಾರ ಈ ಎಲ್ಲ ವಾದಗಳನ್ನ ನಿರಾಕರಿಸಿದೆ. America Bangladesh ದ ಸಾರ್ವಭೌಮತ್ವವನ್ನು ಗೌರವಿಸುತ್ತದೆ ಮತ್ತು ದ್ವೀಪವನ್ನ ಸ್ವಾಧೀನಪಡಿಸಿಕೊಳ್ಳುವ ಅಥವಾ ದೇಶದ ಆಂತರಿಕ ರಾಜಕೀಯ ವಿಷಯಗಳಲ್ಲಿ ಮಧ್ಯಪ್ರವೇಶಿಸುವ ಯಾವುದೇ ಉದ್ದೇಶವನ್ನ ಹೊಂದಿಲ್ಲ ಎಂದು America ಹೇಳಿದೆ. ದೇಶದಲ್ಲಿ ಇನ್ನೂ ಹೆಚ್ಚು ಹಿಂಸೆ ನಡೆಯಬಾರದೆಂಬ ಉದ್ದೇಶದಿಂದಾಗಿ ನಾನು ದೇಶ ಬಿಟ್ಟು ಹೋಗುತ್ತಿದ್ದೇನೆ, ನಿರಾಶೆಗೊಳ್ಳಬೇಡಿ, ನಾನು ಬೇಗನೆ ಹಿಂತಿರುಗಿ ಬರುವೆ ಎಂದು ಹಸೀನಾ ಭಾಷಣದಲ್ಲಿ ಹೇಳಬೇಕಾಗಿತ್ತು. ಭಾಷಣದಲ್ಲಿ ಮುಂದೆ ನಾನು ನಿಮ್ಮನ್ನು ರಜಾಕಾರ್ ಎಂದು ಕರೆಯಲಿಲ್ಲ ಮತ್ತು ನನ್ನ ಮಾತುಗಳನ್ನ ತಪ್ಪಾಗಿ ವರದಿ ಮಾಡಲಾಗಿತ್ತು ಎಂದು ಹಸೀನಾ ಹೇಳಬೇಕಿತ್ತು. ಈ ಭಾಷಣದ್ದು ಎನ್ನಲಾದ ಪತ್ರವೊಂದು ಈಗ ಹೊರಬಂದಿದ್ದು, ಪೂರ್ವದ ಸಣ್ಣ ದೇಶಗಳನ್ನ ಅಸ್ಥಿರಗೊಳಿಸುವ ಪ್ರಯತ್ನ America ಮಾಡುತ್ತಿದೆಯೇ ಎಂಬ ಚರ್ಚೆ ಶುರುವಾಗಿದೆ. ಆದರೆ ಈ ವರದಿಗೆ ಪ್ರತಿಕ್ರಿಯಿಸಿರುವ ಹಸೀನಾ ಪುತ್ರ ಅಮೆರಿಕದಲ್ಲಿ ವಾಸಿಸ್ತಾ ಇರುವಂತಹ ಸಾಜಿದ್ ವಾಜೇಬ್, ಇದು ಸಂಪೂರ್ಣ ಸುಳ್ಳು, ಆಧಾರರಹಿತ ಸುದ್ದಿ. ಇಂತಹ ಹೇಳಿಕೆಯನ್ನ ನನ್ನ ತಾಯಿ ಕೊಡಲೇ ಇಲ್ಲ. ಈಗಷ್ಟೇ ನಾನು ಅವರಲ್ಲಿ ಈ ಬಗ್ಗೆ ಕೇಳಿ ಖಚಿತಪಡಿಸಿದ್ದೇನೆ. ನಾನು ಹಾಗೆ ಬರದೇ ಇಲ್ಲ ಎಂದು ಅಮ್ಮ ತಿಳಿಸಿದ್ದಾರೆ ಎಂದು ಹೇಳಿದ್ದಾರೆ. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.